ಭಾರತ ದೇಶದಲ್ಲಿ ಗೋಮಾಂಸ ರಫ್ತು ಹಾಗೂ ಜಾನುವಾರು ಹತ್ಯೆಯನ್ನ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಈ ನಿಟ್ಟಿನಲ್ಲಿ ದೇಶಾದ್ಯಂತ ಕಠಿಣ ಕಾನೂನು ಜಾರಿಗೊಳಿಸಬೇಕು ಎಂದು ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಸ್ಥಾಪಕಾಧ್ಯಕ್ಷರಾದ ದಯಾನಂದ ಸ್ವಾಮೀಜಿ ಒತ್ತಾಯಿಸಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಾನುವಾರುಗಳನ್ನ ಹತ್ಯೆಗೈದು ಅವುಗಳ ಮಾಂಸ ಮತ್ತು ಚರ್ಮವನ್ನ ವಿದೇಶಿಗಳಿಗೆ ರಫ್ತು ಮಾಡುತ್ತಿರುವುದು ನಮ್ಮ ದೇಶದ ಧರ್ಮ, ಸಂಸ್ಕೃತಿ, ಪರಂಪರೆಗೆ ಕಳಂಕಪ್ರಾಯವಾಗಿದೆ. ಗೋಮಾಂಸ ರಫ್ತಿನಿಂದ ದೇಶದಲ್ಲಿ ಗೋವು ಹಾಗೂ ಪ್ರಾಣಿಗಳ ಸಂತತಿ ಅತಿ ವೇಗವಾಗಿ ಕ್ಷೀಣಿಸುತ್ತಿದ್ದು, ಇದರಿಂದ ದೇಶದ ಅರ್ಥವ್ಯವಸ್ಥೆಗೆ ದೊಡ್ಡ ದುಷ್ಪರಿಣಾಮ ಬೀರಲಿದೆ ಎಂದರು.
ಒಂದು ಕಡೆ ಜೈ ಕಿಸಾನ್ ಜೈ ಜವಾನ್ ಅಂತ ಹೇಳಿದಂತಹ ಈ ರಾಷ್ಟ್ರದಲ್ಲಿ ಕಿಸಾನರ ಬೆನ್ನೆಲುಬಾಗಿರ್ತಕ್ಕಂತಹ ಗೋವಂಶದ ಜಾನುವಾರುಗಳ ರಕ್ಷಣೆಗೆ ಆದ್ಯತೆಯನ್ನು ಕೊಡುವುದನ್ನು ಬಿಟ್ಟು ಅವುಗಳ ಹತ್ಯೆಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಟ್ಟು ಅವುಗಳನ್ನು ಕೊಂದು ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಏನೊಂದು ವ್ಯವಸ್ಥೆ ಇದೆ, ಇದು ಬಹಳ ಕಳವಳಕಾರಿ, ಬಹಳ ದುರಂತ ಅಂತಕ್ಕಂಥ ಮಾತನ್ನು ತಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಸಂಘ ಪರಿವಾರ, ಎಸ್ಪೆಷಲಿ ನಾನು ಇವತ್ತನ್ನು ತಗೊಳ್ಳಕ್ಕೆ ಇಷ್ಟಪಡ್ತೇನೆ, ಆರ್ಯ ಸಮಾಜ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಗಳ ಸಂಯೋಗದಲ್ಲಿ ಇಂದಿರಾ ಗಾಂಧಿಯವರು ಈ ದೇಶದ ಪ್ರಧಾನಿಯಾಗಿದ್ದಾಗ ಈ ಭಾರತದಲ್ಲಿ ಸಂಪೂರ್ಣ ಗೋವಂಶ ನಿಷೇಧ ಕಾಯ್ದೆ ಜಾರಿ ತರಬೇಕು ಅಂತ ಹೇಳಿ ದೊಡ್ಡ ಯುದ್ಧನೇ ಆಯಿತು, ಗೋರಕ್ಷ ಮಹಾಸಂಗ್ರಾಮನೇ ಆಯಿತು. ಅನೇಕ ಜನ ಸಾಧು ಸಂತರು ನರೇಂದ್ರ ಮೋದಿಯವರ ಸರ್ಕಾರ ಇದ್ದಾಗಲೂ ಕೂಡ, ನರೇಂದ್ರ ಮೋದಿಜಿಯವರ ಸರ್ಕಾರ ಈಗ ಫಸ್ಟ್ ಟೈಮ್ ಬಂದಿಲ್ಲ, ಈಗಾಗಲೇ ನಾಲ್ಕನೇ ಬಾರಿ ಬಂದಿದೆ. ಸೊ ಇಷ್ಟು ಬಂದಿದ್ದರೂ ಕೂಡ ಇವತ್ತಿನವರು ಕೇಂದ್ರದಲ್ಲಿ ಗೋವಂಶ ನಿಷೇಧ ಕಾನೂನು ಜಾರಿಗೆ ಬರದೇ ಇರೋದು ಅತ್ಯಂತ ದುರಂತ ಅನ್ನೋ ಮಾತನ್ನು ನಾನು ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ.